ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡೇನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವು ಆರಾಮದೀವಿ ನೋಡ್ರಿ. ನಿನ್ನೆ ಶೇರ್ ಮಾಡ್ಕೊಂಡಿರೋಂಥ ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ ಇದು. ಸೊ ಬರೀ ಇವತ್ತಿನ ಈ ಡೇ ಬ್ಲಾಗ್ ಹೆಂಗಾಗುತ್ತೆ ಏನಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಸಪೋರ್ಟ್ ಮಾಡಿರಿ.
ಅಂತಿದ್ದೆ ನಾನು.
ಪ್ಯಾಂಟ್ ಹಾಕೊಳಕ್ ಬರಲ್ಲ.
ಬರ್ತೈತಿ.
ಹಾ.
ಅದು.
ಮತ್ತೆ
ಏನೇ ಬಂಡಿ, ಆಡಿನ ಬಂಡಿ, ಆಡಿನ ಬಂಡಿ.
ನಮಗ್ ಬರ್ತಿತ್ತಿದೆ. ಚಿಕ್ಕಮ್ಮ,
ಉಗಾದಿ.
ಯುಗಾದಿ ಥೀಮ್ ತೊಗೊಂತೀನ. ಮಾವಿನಕಾಯಿ ಮಾವಿನಕಾಯಿ ಇಟ್ಟು, ಮಾವಿನ ಇಟ್ಟು ಮಾಡ್ರಿ.
ಅಲ್ಲಿ ಬೇಡ, ಹೋಲಿ ತಿನ್ ತಗೋ.
ಮಾವಿನ ಹೂವು ಹಾಕಿ.
ಹೋಲಿ ಹೋಲಿ ಹೋಲಿ.
ಹೋಲಿ ಬೇಡ.
ಹೋಳಿನೂ ಬರುತ್ತಲ್ಲ, ಹೌದು ಹೋಳಿ.
ಬಣ್ಣ ಹಚ್ಚ ಆಕಿ.
ಬಣ್ಣ ಹಚ್ರಿ ಆಕಿ ಗುಂಡಾಗ ಬಣ್ಣ ಹಿಂಗೆ ಕಪಾಳ ಮ್ಯಾಗ ಒಂದು ಎರಡು ಲೈನ್ ಹಿಂಗೆ ಬರ್ದು, ಅರ್ಬಿ ಮ್ಯಾಗ ಬಣ್ಣ ಉಗ್ಗಿ ಹಾಕ್ರಿ. ಏ ಬಂಡಿ.
ಹಿಂಗ ಹಾಕೋತಾರಲ್ಲ
ಹಾಂ.
ಹಿಂಗದ ಉಲ್ಟಾ ಟೋಪಿ.
ಹಿಂಗ ಹಾಕಿದೆ.
ಹಾ.
ಇದು
ಅರಿ ಬಂದು ಸಿಕ್ಕ್ರ ಬೇ ಸಾಕು, ಯಾರು ಬೇಡ ಅಲ್ ಚಿನ್ನಿ.
ಅಷ್ಟ ಅದು.
ಈ ಬ್ಯಾಗ್ ಹಾಕೊಂಡ್ ನಡ್ರಿ, ಜಾತ್ರೆಗೆ ಹೋಗುನು ಚಿನ್ನಿ.
ಜಾತ್ರೆಗೆ ಹೋಗಿ ಬಂದ್ವಿ ನೀನು ಇಷ್ಟ ಹೂವು.
ಏ ಬಾಯಾಗ ಇಟ್ಕೊಂಡ್ಲ.
ಯಾಕೆ ಅಡ್ಡಾಕತ್ತಿ? ಫುಲ್ ಇಲ್ಲಿಗೆ ಬರ್ಬೇಕು.
ಬೀಳ್ತೀನಿ.
ಹಾ.
ಹೊಡ್ತಾತಿ.
ಹ್ಞೂ, ಮಡಿಸ್ಬೇಕು. ಇಲ್ಲಿ ಗಂಟ ಮಡಿಸ್ಬೇಕು ಅದನ್ನ.
ನೋಡಲ್ಲ ಅದವ ಬ್ಯಾಗ್ನಾಗ ಕೈ ಹಾಕಿದ್ಲು.
ಅವರು ಮಾಡ್ಸಿರ್ತಾರ ಹುಡ್ರು.
ಹಾ.
ಹಾಂ, ನೋಡ, ಹರಿದಿತ್ತು, ಹರ್ದಾಯ್ತು ಮತ್ತದು.
ಇಲ್ಲಿ ಗಂಟ ಮಡಿಸ್.
ಮಡ್ಸೋದಿದ್ರೆ ಅಷ್ಟ ಹೊಲಸ್ತಿದ್ವಲ್ಲ, ಹಿಂಗೆ ಹೊಲಸಿ ಹಿಂಗೆ ತಿಕ್ಕಾಡ್ಕೋತ ಕುಂದ್ರದು ಇದ್ರಾಗ.
ಹಾನೇ ಬರವಲ್ದಂತೀನ ಚಿನ್ನಿ? ಹಾಂ, ಆ ಬ್ಯಾಗಿನಗಿಂತ ನೀನ ದೊಡ್ಡಕ್ಕಿಗಿ ಚಿನ್ನಿ. ಆ ಇನ್ನು ಹೊಸ ಸಿಕ್ಕೈತೆ, ಅದ್ರ ಜೊತೆ ಒಂದು ಸ್ವಲ್ಪ ಆಡ್ತಾಳೆ ಈಗ. ಏ ಅಪ್ಪ ಫೋನ್ ಹಚ್ಚಿದ್ದ, ಎಲ್ಲದಳೆ ಚಿನ್ನಿ? ನೋಡ, ತಾತ ಫೋನ್ ಹಚ್ಚಿದಲ್ಲಿ.
ಹಲೋ, ಹಾ ಹೇಳಪ್ಪ. ಯಾರು? ಹಾ, ಬಂದ ಹೊಳ ಬರತ್ತ ನೋಡು. ಈಗ ಹೊಂಟ ನೋಡು. ಹ್ಮ್.
ಅಂಗಿ ಕೊಡ್ಬಾ ಅಪ್ಪನು.
ಇಲ್ಲಿ ಹಾಲಿಂದ
ಹ್ಮ್.
ಚೀಲ ಒಳಗೈತಿ.
ಹ್ಮ್.
ಚೀಲ ಒಳಗ.
ಹಾ, ಚೀಲಿಕ್ತಾರೆ.
ಆಡ್, ಅವ್ರ ಜೊತೆ ಆಡ್ರಿ.
ಇದು ಸಟ್ಲ್ ಮಾಡೋದು.
ಐತ್ ನೋಡು.
ಆಡ್ರಿ.
ಇಲ್ಲಿದೆ.
ಚಿನ್ನಿ. ಹ್ಞೂ ಹ್ಞೂ ಅದ್ ನಿಂದ್ರಿ, ಅದ್ ನಿಂದ್ರಿ, ಎದ್ ನಿಂದ್ರವ. ಹಾಂ ಚಿನ್ನಿ, ಬಳಿ ಕೈಯಾಗನ ಹಾಕ್ಬಿಟ್ಟೇನ್ಲೇ? ಹೌದಲ್ಲ, ಸಣ್ಣವಾಗಿ ನೋಡು.
ಇವನ್ನ ಇಲ್ಲಿಗೂ ಅದಾವು.
ಏನು ಸ್ವಲ್ಪ ದಿನಕ್ಕೆ ಸಣ್ಣಕ್ಕು. ಹಾಂ.
ಇದಕ್ಕೆ ಹಾಕೊಳೋದು ಇವನ್ನ ಹಿಂಗ.
ಹಾಂ, ಹಂಗೆ ಕುಂತಾವ ನೋಡ್ಲಿ.
ಹಿಂಗ.
ಅವ್ವ ಅವ್ವ ಬಿದ್ದಿ.
ಗುಳಪ್ಪ ಹಿಂಗ ಹಾಕೊಳೋದು.
ಹ್ಞೂ. ಇದು ಎರ್ಪಿನ ಎರ್ಪಿನ ಅಲ್ಲ ನಿನಗೆ ಏನಿದೆ?
ಎರ್ಪಿನಲ್ಲ ಅದು, ಮ್ಯಾಗಿದೆ ಇರುತ್ತ.
ಹಿಗ್ಗ ಹೊಲ್ದಿದೆ ಅಕ್ಕ.
ಮಟ್ಟದು.
ಹಂಗೆ ಬರ್ಬೇಕದು.
ಮಟ್ಟದು.
ಅಪ್ಪ ಅಪ್ಪ ಅಪ್ಪ, ಅವ್ವ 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 ಅವ್ವ. ಹಾಂ, ಎದ್ ನಿಂದ್ರಿ. ಹಾಂ, ನಿಂದ್ರಿ.
ಬರ್ತೈತಿ.
ಹಾಂ, ಬರ್ರಿ. ಹಾಂ, ಬರ್ರಿ, ಮುಂದಕ್ಕೆ ಬರ್ರಿ.
ಹಿಂಗ.
ಹಾಂ, ಬರ್ರಿ.
ಇಷ್ಟದು.
ಹಾಂ, ಬರ್ರಿ. ಹಾಂ, ಬರ್ರಿ.
ಇಲ್ಲಿ ಐತಲ್ಲ, ಹಾ.
ಹಾಂ ಹಾಂ, ಬರ್ರಿ.
ಇಷ್ಟ.
ಅಲ್ಲಿ ನಿಮ್ಮ ಮಮ್ಮಿದು NCC dress ಅದು ಹತ್ತೈತಿ.
ಬರ್ತೈತಿ ತೆಳಗ್ ನೋಡಿ ನೋಡಿದು.
ಚಿನ್ನಕ್ಕ, ಅಪ್ಪನ ಅರ್ಬಿ ಕೊಡ್ಲಿ, ಹೊಕ್ಕಿನಿ. ದೋತ್ರ ಅಂಗಿ ಕೊಡುವ. ಅವ್ವ.
ಮಾಡ್ಕೊ.
ಅವ್ವ.
ಮತ್ತೇನೇನ ಅಪ್ಪಂದು?
ದೋತ್ರ ಅಂಗಿ ಇತ್ತ ಕೊಡು.
ಅಂಗಿ.
ಹ್ಞೂ, ಹಾಯ್ ಮಾಡಲ್ಲ.
ಐತೇನಿಲ್ಲ.
ಹಾಯ್ ಮಾಡು, ಹಾಯ್ ಮಾಡು ಚಿನ್ನಿ.
ಬರ್ತಾ ಬಾಯ್.
ಹಾಯ್ ಮಾಡು.
ಓ.
ಹಾಯ್ ಫ್ರೆಂಡ್ಸ್ ಅನ್.
ಅಲ್ಲಿ ಮಾಡ್ನಾಗ ಚೀಲ ಅದ್ರಾಗಿಲ್ಲ.
ಹಾಯ್. ಯಾರದರಲ್ಲ ಅಂತ ನೋಡ್ತೀನ ಚಿನ್ನಿ?
ಅದ್ರಾಗಿಲ್ಲ.
ಯಾರದರಲ್ಲಿ? ಯಾರದರ? ಹಾಂ, ಹಾಯ್ ಹೇಳಿದ್ರು ನೋಡ್ರಿ. ಹಾಯ್ ಮಾಡಿಲ್ಲ ನೋಡ್ರಿ ನಮ್ಮ ಚಿನ್ನಿ. ಹಾಯ್ ಮಾಡ್ದಿನ? ಹಾ ಚಿನ್ನಿ, ಹಿಂಗೆ ಮಾಡುವ, ಹಿಂಗೆ ಹಿಂಗೆ ಹಾಯ್ ಮಾಡು.
ಚೀಲ್ನಾಗಿಲ್ಲ.
ಹಾಯ್ ಗಾಯ್ಸ್ ಅನ್ನವ ಅನ್ನ. ಹಾಯ್ ಗಾಯ್ಸ್ ಅನ್. ಈ ಕೈಲಿ ಮಾಡು, ಈ ಕೈಲಿ ಹಿಂಗೆ ಹಾಯ್ ಗಾಯ್ಸ್. ಹ್ಞೂ.
ಆ ಚೀಲ್ನಾಗಿಲ್ಲ ನೀ.
ಹ್ಞೂ ಹ್ಞೂ.
ಚಿನ್ನಿ, ಹಾಯ್ ಗಾಯ್ಸ್ ಅನ್.
ಇರ್ಲಿ, ನಡೀತೈತೆ ಇಷ್ಟ.
ಟೋಪಿ, ಟೋಪಿ.
ಅಬ್ಬ.
ಮಾಮನ್ ಡ್ಯೂಟಿ ಸಾಕು.
ಇವನೇನು ಮಾಡಕ್ಲೆ ಡ್ರೆಸ್ ಇನ್ನ NCC ನೀನು
ಮುಗೀತಲ್ಲ ಇದೆ.
ಸೆಂತ್ ಮುಗೀತನ?
ನಾವು ಹಾಕಿಲ್ಲ ಇದಕ್ಕೆ ಬೇಡಕ್ಕ.
ಹಾ.
ಊರಲ್ಲಿ ಇದ್ರಾಗ.
ಹಂಗಲ್ಲ, ಇದನ್ನ ತಗೊಂಡಕ್ಕಿ.
ಹ್ಞೂ, ಮತ್ ಬಾ. ಅಲ್ಲಿ ನೀರು ಒಂದು ಇರುದ ಹಚ್ಚ ಹಚ್ಚಾಗ ತೊಳ್ಕೊಳಕ್ ಮಕ ತಕೊಳಕ ಮನ್ಸು ಬರಲ್ಲ.
ಏನ?
ಬಟ್ಟೆ ಯಾಕೆ ಐತೆ?
ಏ, ಲೈಟ್ ಹಾಕ್ಲ ಅವನ? ಲೈಟ್ ಹಾಕಿ ಬಂದಿಲ್ಲ ಆಕಿಗೆ.
ನಿನ್ ಬಿಟ್ಟು ಹೋಗಿ ಮನ್ಸ ಬರವಲ್ಲ ನನಗೀಗ.
ನಿಂಗೆ 400 ರೂಪಾಯಿ ಕೊಡ್ತೀನಿ, ನೀ ಮತ್ತೊಂದು ತಗೋ ಅಲ್ಲಿ.
ನಾನೇನ್ ಮಾಡ್ಲಿ ಈಗ?
ನೀ ತಗೋ ಅಲ್ಲಿ. ಒಂದ್ ಮೇಲೆ ಕಟ್ಕೊಡ್ತೀನಿ ತಗೊಂಡು.
ಚಿನ್ನಿ ನೋಡಲ್ಲ, ನಿಮ್ಮ ಮಮ್ಮಿ ಏನಂತ ನಂಗೆ ಕೊಟ್ಟು ಬಿಡಿ ಇದನ್ನ ಅಂತ ತಾನು ಎರಡು ಬ್ಯಾಗ್ ಇಟ್ಕೊಂಡು.
ಈ ಕಾಲ ಬರ್ಬೇಕ್ರಿ ಇದು ಪಾದದಾಗ.
ಅದ ಒಂದು ಸುಮಿತ್ರ ಕೊಡ್ತೀನಿ.
ಹಾಂ.
ನನ್ನ ಮನೆ ಕೊಡೋಂಗೆ ಕೊಟ್ಟಿಲ್ಲ. ನಮ್ಮ ಮತ್ತೊಂದು ತೊಗೊಂಡೆಲ್ಲೇ ಮತ್ತು ನಮ್ಮೊಂದು ಸುಮಿತ್ರ ಕೊಡ್ತಾಳಂತ.
ಬಾ.
ನನಗೆ ಇದನ್ನು ಕೊಡು.
ಬಾ ಬಾ ಬಾ.
ಮೊನ್ನೆ ದೊಡ್ಡ ದೊಡ್ಡ ಡೈಲಾಗ್ ಹೊಡೆದು ನನ್ನ ಗಂಡು ಕೊಟ್ಟಿಸಿದ್ದು.
ಅದು ನಂಗೆ ಇಟ್ಟಿನಿ.
ಪೂಜೆ ಗಿಡ, ಪೂಜೆ ಜಗ್ಲಿ ಮ್ಯಾಗ ಇಡು.
ಜಗಲಿ ಮಗ ಇಡ್ತೀನಿ ಈಗ ಹೋಗಿಂದ. ನೀ ಹೇಳಿ.
ಜಗ್ಲಿ ಮ್ಯಾಗ ಇಟ್ಟು ನನ್ನ ಗಂಡು ಕೊಡ್ಸಿದ್ದು.
ನೀ ಹಂಗಲ್ಲ, ನೀ ಹೇಳಂತೆ ಜಗಲಿ ಮ್ಯಾಗ ಇಡ್ತೇನೆ ನೋಡು, ನೀ ಹೇಳಿ ಅಂತೇಳಿ.
ನನ್ನ ಗಂಡು ಜಗಲಿ ಮ್ಯಾಗ ಇಟ್ಟು ಪೂಜೆ ಮಾಡ್ಬೇಕ.
ಹ್ಞೂ ಹ್ಞೂ ಹ್ಞೂ.
ನೋಡ್ತೀನಿ ನಾನು ಮೊನ್ನೆ ವೆನಿಟಿ ಬ್ಯಾಗ್ ಕೊಡೋನು ಕೊಡ್ಲಿಲ್ಲ ಅದನ್ನ.
ಈಗ ನೀ ಇದನ್ನ ಕೊಟ್ಟೋಗ, ನೀ ಇದನ್ನ ಕೊಟ್ಟೋಗಿ.
ಈಗ ಜಗಲಿ ಮ್ಯಾಗಿಟ್ಟು ಪೂಜೆ ಮಾಡ್ತಾಳಂತ ಈಗ. ತಗೋ ಅಲ್ಲ ಹಂಗೇನ.
ಹ್ಞೂ
ಆದ್ರ ನನ್ನ ಮತ್ತೆ ಅವನ್ನೆಲ್ಲ ಇಟ್ಕೊಂಡೋಗಿ ನಾನು ನೀವೊಂದು ಬ್ಯಾಗ್ ಕೊಡ್ಬೇಕು.
ಕ್ಯಾರಿ ಕೊಡ್ತೀನಿ.
ಹಂಗಿಲ್ಲ ನೋಡಕ್ಕಿನ್ನ ಮತ್ತೆ ಅವನ್ನೆಲ್ಲ ಎದ್ರಾಗ ಇಟ್ಕೊಂಡು ಹೋಲಿ ಚಿನ್ನಿ.
ಕ್ಯಾರಿ ಬ್ಯಾಗ್ ಅಂದ್ಲಲ್ಲ.
ಕ್ಯಾರಿ ಬ್ಯಾಗ್, ಕ್ಯಾರಿ ಬ್ಯಾಗ್. ಏ ನಾಳೆ ಇವ್ರಪ್ಪ ಬರ್ತಾನಲ್ಲ ತೊಂಬ ಅಂತೀನಿ.
ಎದನ್ನ?
ಅಂತ ಮೆಂತಿ ಬ್ಯಾಗಲ್ಲಿ
ಓಲಾ ಚಿನ್ನಿ, ನಿಮ್ಮ ಅಜ್ಜಿ ಜಲ್ದಿ ಬಾ ಜಲ್ದಿ ಬಾ ಅನ್ನಕತ್ತ. ಓ.
ಇದಕ್ಕೆ ಹೊಳ್ಳಿ ರಪ್ಪ ಹಾಕ್ಬೇಕೆ.
ಎದಕ್ಕ?
ಇದಕ್ಕೆ ಇಲ್ಲಿಗೆ ಡಬಲ್ ಹಾಕಿಲ್ಲ ಒಂದೊಂದು ಇದ್ರ ಆಟ್ರ ಪೂರ್ತಿ ಹಾಕ್ಯಾರ ನೋಡವ್ರು ಅಲ್ಲಿಗೆ.
ಅಮ್ಮ ಅಬ್ಬಬ್ಬ ಅಮ್ಮ ಅಬ್ಬಬ್ಬ.
ನಾ ಹಿಂಗೆ ರಾಟಿ ಬ್ಯಾಗ್ ಕೊಟ್ಟು ರಪ್ಪ ಹಾಕ್ಬೇಕು ಇಲ್ಲಿ.
ಹ ಮಗ ಮಗ.
ಇದ ಕಲರ್ ದಾರ ಹಾಕಿ.
ಅದನ್ನೇನು ಅಷ್ಟಕ್ಕೊಂದ ಏನು ಇದು ಮಾಡೋದು.
ಒಂದು ತಾಕಿ ಬರ್ತಾವು
ಹೆಂಗ ಹಾಕೊಂತಿದ್ದ ಅಂದ್ರೆ ರಾಟಿ ಬ್ಯಾಗ್ ಹೆಂಗ್ ಕೊಡ್ತಿದ್ದಾಳ, ಹೆಂಗ್ ಹೊಲ್ಗೆ ಹಾಕ್ತಿದ್ದಾಳ.
ನೋಡು. ಈಗ ಹಾಕಿ ಕೊಡ್ಲೇನು?
ಒಳ ಬರ್ತೀನಲ್ಲ, ಅವು ನಾಳೆ ಡಿಸ್ಚಾರ್ಜ್ ಆಗತ್ತ, ಅವಾಗ ಹಾಕಿ ಕೊಡಕತ್ತಿ.
ನಾನ್ ತಗೊಂತೀನಿ.
ನೀ ಹಾಕಿ ಕೊಡ್ಲಿನ ಅಂದಿ.
ಈಗ ಹಾಕಿ ಕೊಡ್ಲೇನ ಅಂದೆ.
ಬ್ಯಾಡ, ಈಗ ಹೊಂಟೀನಿ.
ನಾಳೆ ಬರ್ತಿದ್ರ ಬಾ, ನಾಳೆ ಜಾತ್ರೆಗೆ.
ಹೋಗ್ತೀನಿ. ನಾಳೆ ಅವ್ರು ಡಾಕ್ಟ್ರ್ ಬರೋದನ 11, 11:30 ಆಗತ್ತಾ. ನಾವು ಅಲ್ಲಿಂದ ಅಲ್ಲಿ ಬರ್ತಲೇ ಮಧ್ಯಾಹ್ನ ತಿರುಗತ್ತ.
ಡಿಸ್ಚಾರ್ಜ್
ಒಂದು ತಗೋಯ್ಕಿನಿ ಚಿನ್ನಿನ ಹೋಕ್ಕಿನಿ.
ಡಿಸ್ಚಾರ್ಜ್ ಮಾಡ್ತಾರಲ್ಲ ನಾಳೆಗೆ.
ನಂಗೆ ಈ ಕಲರ್ ಇಷ್ಟ ಆಗೈತಿ ಇದು.
ನನಗೂ ಆ ಕಲರ್ ಇಷ್ಟ ಅಂತನ ತೊಗೊಂಡಿನಿ. ಮೆಹಂದಿ ಕಲರ್ ಇತ್ತು, ಬ್ಲ್ಯಾಕ್ ಕಲರ್ ಇತ್ತು, ಮತ್ತು ಇನ್ನೊಂದು ಎಂಥ ಕಲರ್ ಇತ್ತು, ಹಾಂ
ಯಾಕೆ ಹಿಂಗದು ಪ್ಯಾಂಟಿನ ಮ್ಯಾಗ ಇದು?
ಹಾಂ,
ಗ್ರೇ ಇತ್ತು. ಎಲ್ಲ ಬಿಟ್ಟು ಇದನ್ನ ತೊಗೊಂಡಿನಿ ಗೊತ್ತನ.
ನಂಗೆ ಇದ ಕಲರ್ ಬೇಕು, ಇದನ್ನ ತೊಗೊಂಡು ಬಿಡ್ತೀನಿ ನಾನು. ನೀನ್ ಜಗಳ ಮಾಡ್ರೆ ಕಸ್ಕೊತೀನಿ ಇದನ್ನ.
ಜಗಳ ಎದಕ್ ಮಾಡ್ತಿ ನೀನ್? ಜಗಳ ಮಾಡುವಷ್ಟು ಇದನ್ನ ಮಾಡಲ್ಲ ನಾನು. ತಗೋ ಇಡೀ ಅಕ್ಕಿನಿ.
ತಗೊಂತೀನಿ, ಇಸ್ಕೊಂತೀನಿ ನಿನ್ನ ಕಡೆ.
ಅಷ್ಟು ಇಷ್ಟ ಆಗೈತೆ ನಿನ್ನ ಕಡೆ.
ಹಾಂ, ನಂಗೆ ಈ ಕಲರ್ ಇಷ್ಟ.
ಅಲ್ಲ, ನೀವು ವೆನಿಟಿ ಬ್ಯಾಗ್ ನೀವು ಭಾಳ ಯೂಸ ಮಾಡಲ್ಲ.
ಯೂಸ್ ಮಾಡಲಿ ಬಿಡ್ಲಿ, ನಂಗೆ ಈ ಕಲರ್ ಇಷ್ಟ.
ನಾ ಹಂಗಾರ ಇಡಲ್ಲಕ್ಕ.
ಪೂಜೆ ಇಡು ಅಷ್ಟು ಜಗ್ಲಿ ಮ್ಯಾಗ ಇವ ಯಾಡದವ.
ಹ್ಮ್. ಖರೆ ನಂಗ ನಾ ಯೂಸ್ ಮಾಡ್ಲಿ ಬಿಡ್ಲಿ, ತಲೆ ಕೆಡಿಸ್ಕೊಳಲ್ಲ.
ಹ್ಞೂ.
ನನಗೆ ಕಲರ್ ಇಷ್ಟ ಅಂತಾರ ತಂದು ಮನ್ಯಾಗ ಇರ್ತೀನಿ ನೋಡು.
ಅದನ್ನ ಮಾಡ ನೋಡಲ್ಲಿ ಚಿನ್ನಿ, ನಿಮ್ಮ ಮಮ್ಮಿ ಏನಂತಾಳ ಅದು ನಾ ಯೂಸ್
ಹ್ಮ್.
ನಾವ್ ಅದನ್ನ ಡಿಮಾರ್ಟ್ ಒಳಗ್ ತಂದೆವು, ಬೆಳಗಾವ್ ಡಿಮಾರ್ಟ್ ಒಳಗ್.
ಮಾಡ್ಲಿ ಬಿಡ್ಲಿ. ಆ ನಾ ಕಲರ್ ಇಷ್ಟ ಅಂತೇಳಿ ನಾ ತೊಗೊಂಬಂದು ಇಡ್ತೀನಿ ಮನ್ಯಾಗ ಅಂತ.
ಹ್ಮ್. ಹ್ಮ್.
ಆ.
ಹೌದ್, ನಾ ಅಂತಕ್ಕೆ ಇದೀನಿ.
ಹಂಗಂದ್ರ ಮಮ್ಮಿಗೆ ಆ ಪಾಪು ಇಟ್ಕೊಳಕ್ ಕೊಡ್ತಿ?
ಹ್ಮ್.
ಆ ಪಾಪು ಇಟ್ಕೊಳಕ್ ಕೊಡ್ತಿ?
ಹ್ಞೂ, ಇದನ್ ಚಿನ್ನಿ ನನಗೆ ಕೊಡ್ತೀಯ ಅಂತ.
ಹಾ, ತಗೊಂಡೋಗನ್ನ. ಪಾಪು ಇಟ್ಕೊಳ ಕೊಡ್ತಿ, ಪಾಪು ಇಟ್ಕೊಳ ಕೊಡ್ತಿ, ಪಾಪು ಎದ್ರಾಗ ಇಟ್ಕೋಬೇಕಕ್ಕಿ.
ಒಯ್ನಾರ ಬೆಳಗಾಕ. ನನ್ ಕೊಂಕದೊಳಗ, ಕಂಕದಾಗ ಇಟ್ಕೊಂಡ್
ಬೆಳಗಾವ್ ಒಳಗ.
ಬೆಳಗಾವ.
ಬೆಳಗಾವ. ಚಿನ್ನಿ ಹೋಗೋಣ ಬೆಳಗಾಕ? ಬರ್ರಿ ಹೋಗೋಣ, ಹೋಗೋಣ ಬೆಳಗಾಕ್ ಹೋಗೋಣ ನಾವು. ಅದ ಚಿನ್ನಿ ನಿದ್ ಬಂತ ನಿನಗೆ? ಹಾಂ, ನಿನ್ ಜೊತೆ ಇಲ್ಲೇ ಕುಂತ್ನಿ ಅಂದ್ರೆ ಇಲ್ಲೇ ಕುಂದ್ರಬೇಕು ಅನ್ಸತ್ತ.
ಹ್ಮ್.
ತಗೋ.
ನಿನ್ನೆ ಮಸ್ತನ ಅಪ್ಪ ಎಲ್ಲಿ ಅದ?
ಇಡಿ.
ನನಗೆ ಕೊಟ್ಟು ಬಿಡಿದಿನ.
ಇಡಿ ಇಡಿ. ಹ್ಞೂ ನೀನು ಇಲ್ಲಿ ಹಿಡ್ಕೊ ಈಕಿನ, ತಗೋರ ಈಕಿನ ಅಂತ ತಳಗಿಡು ಬ್ಯಾಗ್. ಚಿನ್ನಿ, ಅದ್ರ ಹಾಕೊಂಡು ಹೋಗ್ಬಿಡ್ಲಿನ ಬ್ಯಾಗ್ನ ಹಾಕೊಂಡು. ಚಿನ್ನಿ, ಯಾರು ಬರ್ತೀರಿ ಬರ್ರಿ ನನ್ನ ಜೋಡಿ ಬಸ್ ಸ್ಟಾಪಿನ ಮಠ.
ನಮಗೆ ಶೂ. ನಾನು ಬರ್ತೇನೆ.
ನೀ ಬೇಡ, ಬಿಸಿಲು. ಯಾರು ಬರ್ತಾರ ಚಿನ್ನಿ?
ಬೈಕ್ ತಗೊಂಡು ಹೋಗ್ಬಲ್ಲಿ ನಾವು.
ಸರಿ ಸುಮಿತ್ರ ಬರ್ತಿ? ಬಸ್ ಬರು ಮಟ ಒಬ್ಬಾಕೆ ಕುಂದ್ರಬೇಕು.
ಮನೆಕಿನ ಹೋಗು.
ಏ ಸಣ್ಣಕ್ಕಿದ್ದೀನಿ ನಾವು, ಅದಕ್ಕೆ ಬಾ ಅಂದೆ.
ಹೌದು, ಹೊರ ಹೋಗು.
ಚಿನ್ನಿ ಟಾಟಾ. ಚಿನ್ನಕ್ಕ ಬಾಯ್ ಹೇಳ್ಕೊಡೋಕಿ, ಹೇಳ್ಕೊಡೋಕಿ ಬಾಯ್ ಮಾಡೋದು.
ಬೈಕ್ ತಗೊಂಡ್ ಬರ್ತಾನ ನೋಡು, ಹೋಗು. ಬಾಯ್ ಬಾಯ್ ಮಾಡ್ತಾಳೆ ಹಿಂಗ.
ಬಾಯ್ ಮಾಡಬೇಕು, ಫ್ಲೈನ್ ಕಿಸ್ ಕೊಡಬೇಕು. ಹ್ಞೂ ಮಾಡ ಚಿನ್ನಿ, ಒಪ್ಪ ಕೊಡು ನಮ್ಗೆ. ಹೇಳ್ಕೊಡ್ಬೇಕು ಅಕ್ಕಿಗೆ ನೀನು, ಇನ್ನ ಹೇಳ್ಕೊಟ್ಟಿಲ್ಲ ಅಕ್ಕಿಗೆ ನೀನು. ಎಲ್ಲ ಇದ್ಲಿ ಬೈಕ್?
ಅಲ್ಲಿ ಅಲ್ಲಿ ಬರ್ತಾನ ಹೋಗು.
ಚಿನ್ನಿ.
ನನ್ ಬ್ಯಾಗ್ ಹಾಕೊಂಡು ಹೊಂಟ್ಲು.
ಲೇ ಆಕಿನ ಬ್ಯಾಗ್ ಅಂತ ನೋಡಿಕ್ಕಿದ ಆಗ್ಲಿಕ್ಕೆ ನಿಂದಂತೆ ಇದ್ರ ಓನರ್ ಏನ ಬಿಟ್ಟಿನಿ ಈಗ.
ಮತ್ ನನ್ ಕಲರ್ ಅದು.
ಇದ್ರು ನನ್ನ ಕಲರ.
ನನ್ ಕಲರ್ ಅದು.
ನೀ ಹಂಗಾರ ಅಲ್ಲಿ ಅಂಗಡಿಯಾಗ ಅಷ್ಟು ನೇವಿ ಬ್ಲೂ ಕಲರ್ ಇರ್ತಾವ ಅಷ್ಟು.
ಎಲ್ಲ ನನ್ನ ಅವಾಗ ಹೇಳ್ತೀನಿ, ಏ ಅಂಗಡಿ ಅದ ಕಲೆ, ಏ ಅಂಗಡಿ ನಂದು ಕೊಡ್.
ಇಲ್ಲಿ ಮನಿ ಯಾವ ಕಲರ್ ಐತ್ ನೋಡಿ, ನೇವಿ ಬ್ಲೂ ಕಲರ್ ಯಾವ್ದಾರ ಮನಿ ಇತ್ತು ನಂದ್ರ ಇದು ಮನಿ ಅನ್ನು.
ಹಾ ಅಂತೀನಿ ಅವ್ರಿಗೆ ಹೋಗಿ. ಬಾಯ್ ಬಾಯ್
ಬಾಯ್. ನಗತಾ.
ಬಾಯ್.
ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್.
ತ್ರಿಬಲ್ ಅನ್ನಾಕ ಕನ್ನಡ ಒಳಗ ಮೂರ್ ಬಲ್ ಅಂತಾರ.
ಮೂರ್ ಬಾಳ ಅಂತಾರನ ಕನ್ನಡ ಒಳಗ?
ಹಾ.
ಮೂರ್ ಸೀಟ್ ಹೊಡಿತಾರಂತಾರ ಕನ್ನಡ ಒಳಗ. ಇಂಗ್ಲೀಷ್ ಒಳಗ ತ್ರಿಬಲ್ ಸೀಟ್. ಮೂರ್ ಬಾಳ ಅನ್ನಂಗಿಲ್ಲ, ಮೂರ್ ಸೀಟ್.
ಮೂರ್ಸಿ. ಮೂರ್ಸಿ ಮಾಡೋದು. ಚೆಕ್ ಮಾಡಿ ಚೆಕ್ ಆಗಿ ಬರ್ ಬರ್ ಮಾಡೋದ. ಬರ್ ಮಾಡಿ ಇದನ್ನ ಹಿಂಗ್ ಹಿಡ್ಕೋಬೇಕು. ಹಿಡ್ಕೊಂಡು ಹಗುರ್ ಹಗುರ್ಕ ಬಿಟ್ಟು ಹಿಂಗೆ ತಿನ್ನೋದು.
ಹೇಳ್ಕೊಡ್ತಾನ ನೋಡ ಬೈಕ್ ಹೊಡಿದು, ಇವನಿಂದನ ಕಲೀರಿ. ಏನಾರ ಏನ್ ತಿನ್ಬೇಕನ್ನಸ್ತ. ನಮ್ಗೆ ಅಲ್ಲಿ ಬಸ್ ಬರೋದಂತ ನಮಗ್ ಚಿಂತೆ ಐತಿ. ಮನೆಗೆ ಹೋಗಿ ಮೊದಲು ನೀರು ಕುಡಿ. ನೋಡಿ, ಬಿಸಿಲು ರೆಮ್ ಮಾಡಕತೈತಿ ನೋಡ್ರಿ. ಈಗ ಬರಾಕತೈತಿ ಬಸ್ಸಲ್ಲಿ. ದೀಡ್ ತಾಸು ಅದು ಬರೋಬ್ಬರಿ ನಾವು ಬಸ್ ಸ್ಟ್ಯಾಂಡ್ನಾಗ ಕುಂತು. ಗುಳೇಗುಡ್ದಾಗಿದ್ದ ನಮ್ಮ ಊರಿಗೆ ಬರ್ಬೇಕಾದ್ರೆ ದೀಡ್ ತಾಸ್ನೇ ಬಂದೀನಿ, ಒಂದೂವರೆ ತಾಸ್ನ್ಯಾಗ. ಮನ್ಯಾಗಿದ್ದ ಬಸ್ ಸ್ಟ್ಯಾಂಡಿಗೆ ಬಂದು ಕುಂತ ದೀಡ್ ತಾಸು ಆತು. ಇಷ್ಟೊತ್ತಿಗೆ ನಾನು ಗುಳೇಗುಡ್ದಾಗ ಇರ್ಬೇಕಿತ್ತು. ಈಗ ಬರಾಕಂದ್ರೆ ಧಮ್ ದನಿ ನಾಲ್ಕು ಬಸ್ ನೋಡ್ರಿ. ಈಗ ಮ್ಯಾಗ ಮ್ಯಾಗ ಬರ್ತಾವ ಬಸ್ಸು.
ಅವು
ಯಪ್ಪೋ ಗದ್ಲ. ಬಸ್ ಅಂಕರ ಫುಲ್ ಅಂದ್ರೆ ಫುಲ್ಲು ತುಂಬಿ ಬಂದಿತ್ತು ನೋಡ್ರಿ. ಯಾವ ನಮೂನಿ ಅಂತಂದ್ರೆ ಫುಲ್ ಬಾಗಿಲು ಮಟ್ಟ ನಿಂತು ಬಿಟ್ಟಿದ್ರು. ಒಂದು ಹೆಜ್ಜೆ ಇಡಾಕ ಸತಿಗೆ ಜಾಗ ಇರಲಿಲ್ಲ. ಹೋಗ್ಬೇಕಂತಂದ್ರೆ ನೆಕ್ಸ್ಟ್ ಬಸ್ಸಿಗೆ ಹೋದ್ರ ಆತಗೆ ಬರ್ತೈತಿ ಬಸ್ ಅಂತಂದ್ರೆ ತಮ್ಮ. ಸೊ ಹೋದ್ರಾತ ಅಂಥೇಳಿ ಆ ಬಸ್ ಬಿಟ್ವಿ. ನೋಡಿದ್ರೆ ಎಷ್ಟೊತ್ತನ ಆದ್ರೂ ಬಸ್ಸ ಬರಲಿಲ್ಲ. ಏನಿಲ್ಲ ಅಂದರೂ ಒಂದು 7ರಿಂದ 8 ಬಸ್ ಹೋದವು ನೋಡ್ರಿ ಇತ್ತಾಗ. ಸೊ ಬದಾಮಿ ಕಡೆ ಹೋಗೋ ಬಸ್ಸನ ಬರಲಿಲ್ಲ. ಎಷ್ಟೊತ್ತನ ಕಾದು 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 ಸಾಕಾಗಿ ಹೋಗ್ಬಿಡ್ತು. ಮತ್ತು ಕೊನೆಗೂ ಒಂದು ಬಸ್ ಬಂತು ಬದಾಮಿ ಕಡೆ. ಸೊ ಈಗ ಬದಾಮಿಗೆ ಬಂದೇನು ನೋಡ್ರಿ. ಬಂದು ಒಂದು 10-15 ನಿಮಿಷ ಆಗಿತ್ತು. ಸೊ ಇಲ್ಲೂ ಬಸ್ ಬರಲಿಲ್ಲ. ಮಜ್ಜಿಗೆ ಕುಡಿದ್ರಾತು ಅಂಥೇಳಿ ಈಗ ಒಂದು ಪ್ಯಾಕೆಟ್ ಮಜ್ಜಿಗೆ ತೊಗೊಂಡು ಕುಡಿದು ಈಗ ಗುಳೇದಗುಡ್ಡ ಬಸ್ ಹತ್ತಿ ಹೊಂಟೇನು ನೋಡ್ರಿ. ಅಪ್ಪನೂ ಮ್ಯಾಗಿನ ಮ್ಯಾಗ ಕಾಲ್ ಮಾಡಕ್ಕಂತಿದ್ದ, ಇನ್ನು ಎಲ್ಲದಿವಿ ದೌಡ್ ಬಾ ಅಂತಂದು. ನಾನು ದೌಡ ಹೋಗ್ಬೇಕಂತಂದು 12 12:30 ಆಗಿತ್ತು. ಬಟ್ ನಮ್ಮೂರು ಬಸ್ ಸ್ಟಾಪ್ನಾಗ ಭಾಳ ಅಂದ್ರೆ ಭಾಳ ಟೈಮ್ ವೇಸ್ಟ್ ಆಯಿತು. ಅಪ್ಪ ದೇವ್ರೆ, ಈಗ ಬಂದೆ ನೋಡ್ರಿ ಗುಳೇಗುಡ್ಡಕ್ಕೆ. 1:12ಕ್ಕೆ ಮನೆ ಬಿಟ್ಟಾಕಿ 3:35 ಆತು. ಸೊ ಇಷ್ಟು ಗಂಟೆ ಬೇಕಾತು ಗುಳೇಗುಡ್ಡಕ್ಕೆ ಬರ್ಬೇಕಾದ್ರೆ. 2, 2.5 ತಾಸು ಅಲ್ಲೇ ನಮ್ಮೂರು ಬಸ್ ಸ್ಟಾಪ್ನಾಗನ ಹೋತು ಟೈಮ್. ಮತ್ತು ಬದಾಮಿಗೆ ಬಂದಿನ ಅಲ್ಲೊಂದು half an hour bus stop ಒಳಗೆ ವೇಟ್ ಮಾಡಬೇಕಾಯ್ತು. ಸೊ ಈಗ ಬಂದೆ ನೋಡ್ರಿ. ಮಲ್ಕೊಂಡಾರ ನೋಡ್ರಿ. ನಮ್ಮ ಅಜ್ಜ ಅಲ್ಲಿ ಮಲ್ಕೊಂಡಾರ, ನಮ್ಮಮ್ಮ ಇಲ್ಲಿ ಮಲ್ಕೊಂಡ. ಎಲ್ಲ ವಾರ್ಡೆಲ್ಲ ಖಾಲಿ ಆಗೈತಿ ಇವತ್ತು. ಮೂರು ಬೆಡ್. ಇಲ್ಲಿದ್ದಾರ ಹೋಗ್ಯಾರ, ಅಲ್ಲಿದ್ದಾರ ಹೋಗ್ಯಾರ, ಇಲ್ಲಿದ್ದಾರ ಹೋಗ್ಯಾರ. ಫುಲ್ ಖಾಲಿ ಖಾಲಿ ಐತಿ ನೋಡ್ರಿ ವಾರ್ಡ್.
ನೋಡ್ರಿ, ಅವ್ವ ವಾಕ್ ಮಾಡಕ್ಕಂತಾಳ. ತೊಂಬರ್ಲವೇ ಬಚನ್ಕಿ ತತ್ತಿ ನೋಡ್ರಿ. ಹೋಟೆಲ್ ಒಳಗೆ ಹೋಗಿ ಪುರಿ ತೊಗೊಂಡ್ ತಿನ್ನಾಕತೈತಿ ಮಂಗ್ಯ. ಹಾಂ ನೋಡ್ರಿ, ಇಲ್ಲೊಂದು ಕುಂತ ನೋಡ್ರಿ, ಹೆಂಗೆ ಕುಂತ ಹೋಗೋದಾರಾಗೆ ಕುಂತೈತಿ ಇದು. ಎಸ್, ಈಗ ನೋಡ್ರಿ ಮಾರ್ಕೆಟ್ನಾಗ ಬಂದೀನಿ. ಇಲ್ಲಿ ಹಾಸ್ಪಿಟಲ್ ಎದುರಿಗಿನ ಮಾರ್ಕೆಟ್ ಐತಿ, ಅಲ್ಲಿ ಬಂದೀನಿ. ಈಗ ಬಚ್ಚನ್ಕಿಲ್ಲ ತಲೆ ಬಚ್ಕೊಳಕ. ಆ್ಯಂಡ್ ಅವ ಎಗ್ ತೊಗೊಂಡು ಬಾ, ಕುದಿಸಿದ ಎಗ್ ಅಂತಂದು. ಸೊ ಹಂಗಾಗಿ ತೊಗೊಂಡು ಹೋಗೋಣ ಅಂತೇಳಿ ಬಂದೀನಿ. ಬಾಚನ್ಕಿ ನೋಡಕ್ಕಂತೀನಿ ಯಾವ್ದು ತೊಗೊಳೋದು ಅಂತ. ಸೊ ಅವ್ವ ಬಾಚಣಿಕೆ ತೊಗೊಂಬರಕಂತಂದು ಹೇಳಿದ್ಲು. ಸೊ ಬಾಚಣಿಕೆ ತೊಗೊಂಡೆ. ಕೊಬ್ಬರಿ ಎಣ್ಣೆ ಒಂದು ಎಲ್ಲಿ ಸಿಗ್ತಾವೇನ, ಅವ್ವಗೊಂದು ಬಾಚಣಿಕೆ ತೊಗೊಂಡೆ ಮತ್ತು ನಮಗೊಂದು ಎರಡು ಬೇಕಾಗಿದ್ದು. ಕೊಬ್ಬರಿ ಎಣ್ಣೆ ಅದಾವ್ರಿ ಸರ್? ತಗೋ.
ಇದು ಐತಿ.
ನಮಗೊಂದು ಎರಡು ಅಂತ ತೊಗೊಂಬಂದ್ಯಾ. ನಮಗೂ ಅಲ್ಲಿ ಬಾಚಣಿಕೆ ಇದಾಗಿದ್ದು, ಹಳೆವಾಗಿದ್ದು.
ಏಟು?
10 ರೂಪಾಯಿ.
ಅದನ್ನ ಅಂದೆ.
ಹ್ಞೂ, ಅಲ್ಲಿ ನೇಮ್ ಚುಮ್ಮರಿ ಚುಮ್ಮರಿ ಅದ ಅಮ್ಮ, ಚುಮ್ಮರಿ ಬಜ್ಜಿ ತಿನ್ನೋಣ.
ಖಾರಂದ ಖಾರ ಅಂತ ಮನೆ
ಎಷ್ಟು ರೂಪಾಯಿ? ಎಷ್ಟು ಪ್ಲೇಟ್ ಅದ ಇವು?
20 ರೂಪಾಯಿ.
20 ರೂಪಾಯ್ದ ಇವು? 10 ರೂಪಾಯಿಗೆ 4 ಬಜ್ಜಿ ಹಂಗಾದ್ರೆ.
ಇಲ್ಲ, 80 ರೂಪಾಯಿ ಹಾಕೋದು.
ಎಲ್ಲಿ?
ಇಲ್ಲಿ 20 ರೂಪಾಯಿ.
ಬೇರೆ ಕಡೆ ರೀ 80?
20 ರೂಪಾಯಿ 40ಕ್ಕೆ.
ಹ್ಞೂ, 40ಕ್ಕಿತ್ತನ.
ಇಲ್ಲ.
ಸುಡೋದ ಈಗ ತಿನ್ರಿ. ಆಯಮ್ಮ, ನೀರು ಹತ್ತತ್ತ ಅದ್ರ ಮ್ಯಾಗ? ನೀರು ಹತ್ತತ್ತ ಕಾಟನ್ ಮ್ಯಾಗ ಹತ್ತತ್ತ? ಯವ್ವ, ಈ ಬಿಸ್ಲಾಗ ಗಾದಿಗೆ ಕಾವು ಕಾವು ನಿದ್ದೆ ಹತ್ತುರ್ಲ ಬಿಡು. ನೆಲದ ಮ್ಯಾಗ ಮಕ್ಕೊಂಡಷ್ಟು ನೆಮ್ಮದಿ ಇರುದಿಲ್ಲ ಕಾಟದ ಮ್ಯಾಗ. ಉಳ್ಕೊಂಡ್ ಬಿದ್ವಿ ಅಂದ್ರೆ ಆರಾಮ ಅನ್ಸ್ಬಿಡ್ತೈತಿ. ನೋಡ್ರಿ, ಎಲ್ಲ ಫುಲ್ ವಾರ್ಡ್ ಖಾಲಿ ಖಾಲಿ ಆಗೈತಿ. ಈಗ 3 ಪೇಷಂಟ್ ಅದಾವ. ಅಲ್ಲೊಂದು ಪೇಷಂಟ್, ಇದೊಂದು ಪೇಷಂಟ್, ಇಲ್ಲೊಂದು ಪೇಷಂಟ್ ಐತಿ.
ನೀ ಏನ್ ಮಾಡ್ತಾವ?
ಹ್ಞೂ, ಏ ನಿನ್ ಫೋನ್ ಕೇಳ್ದೆ ನೀನು?
ಏನದು? ಫೋನ?
ಹ್ಞೂ, ಒಮ್ಮೆ ಅತ್ತಾಗ ತಲೆ ಮಾಡೋದು, ಒಮ್ಮೆ ಇತ್ತಾಗ ತಲೆ ಮಾಡೋದು. ನೋಡು, ಅಪ್ಪ ಇದನ್ನ ಹಚ್ಕೊಂತಿದ್ದಂಗ ಅದ ನೋಡ, ಎಡಕ್ಸ್ ಹಚ್ಕೊಳಕತ್ತಾನ. ಹೊಟ್ಟಿಗೆ ಪಕ್ಕಡಿಗೆ ಹಚ್ಕೊಳಕತ್ತಾನ. ಇಲ್ಲ ದವಾಖಾನೆಗೆ ಇಲ್ಲಿ ತೋರ್ಸ್ಕೋಬೇಕಿಲ್ಲ ಡಾಕ್ಟ್ರ್ ಬಂದಾಗ. ನಿನ್ನೆ ಹೇಳೀನಿ ತೋರ್ಸ್ಬೇಕು ಅಂತ ಹೇಳಿ. ಕಾಲು ನೋವನ್ನಕತ್ತಾನ.
ಕಾಲು ಇಲ್ಲಿ ಖುಷಿ ಜಿಗಿತನ ಜಿಗಿತ ಬೇಣಿಗೈತೆ.
ಹ್ಞೂ, ಮತ್ತೆ ಹೆಂಗಿರ್ಬೇಕು?
ದಡ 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 ಅಡ್ಡಾಡ್ಕೊಂತ ಹೋದ್ರ ಬ್ಯಾನೆ ಆಕ್ತಿದ್ದಿಲ್ಲ ಅದು.
ಹ್ಞೂ.
ಹಿಂಗೆ ಹಗರ್ ಸಜ್ಜಿ ತುಳ್ದ ಮತ್ತೆ ಬ್ಯಾನೆ ಹೆಂಗದಾವ?
ಕಪ್ ತರ.
ಸಪ್ಪದಾವ.
ರುಚಿ ಕಮ್ಮಿ.